ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಬಹುಶಃ ಭಾರತದ ರಾಜಕೀಯ ಇತಿಹಾಸದಲ್ಲಿ ಮೋದಿಯೇ ಕೊನೆ ಅನ್ಸುತ್ತೆ. ಮುಂದೆ ಯಾವುದೇ ರಾಜಕೀಯ ನಾಯಕ ಬಂದ್ರು ಮೂರ್ ಮೂರು ಬಾರಿ, ಅದು ಸಹ ಸತತವಾಗಿ ದೇಶದ ಚುಕ್ಕಾಣಿ ಹಿಡಿಯೋದು ತುಂಬಾ ಕಷ್ಟ. ಒಬ್ಬೇ ಒಬ್ಬ ವ್ಯಕ್ತಿ ಹದಿನೈದು ವರ್ಷಗಳ ಕಾಲ ದೇಶದ ಪ್ರಧಾನಿ ಪಟ್ಟ ಅಲಂಕರಿಸೋದು ಅಂದ್ರೆ ತಮಾಷೆ ಮಾತಲ್ಲ ಬಿಡಿ. ಆದ್ರೆ ಇಂತಹದನ್ನ ಸಾಧ್ಯವಾಗಿಸಿದವರು ಪ್ರಧಾನಿ ಮೋದಿ ಮಾತ್ರ. ನೆಹರು, ಇಂದಿರಾ ಗಾಂಧಿ ಕಾಲದ ರಾಜಕೀಯವೇ ಬೇರೆ, ಈಗಿನ ರಾಜಕೀಯವೇ ಬೇರೆ. ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಯಾವ ನೇಮು ಫೇಮು ಅದ್ಯಾವಾಗ ಮೂಲೆ ಗುಂಪಾಗುತ್ತೋ ಹೇಳೋದಿಕ್ಕಾಗಲ್ಲ. ಪ್ರಧಾನಿ ನರೇಂದ್ರ ಮೋದಿ ನೂರು ಕೋಟಿ ಭಾರತೀಯರಿಗೆ ಹತ್ತಾರು ಆಶ್ವಾಸನೆ ನೀಡಿ ಅಧಿಕಾರದ ಚುಕ್ಕಾಣಿ ಹಿಡಿದವರು. ಸರ್ಕಾರ ಬಂದು ವರ್ಷದ ಮೇಲಾಯಿತು. ಈಗ ದೇಶವಾಸಿಗಳಿಗೆ ಬಿಗ್ ಬಂಪರ್ ಗಿಫ್ಟ್ ಕೊಡೋದಿಕ್ಕೆ ಮುಂದಾಗಿದ್ದಾರೆ. ಮುಂಬರುವ ದೀಪಾವಳಿಗೆ ಭರ್ಜರಿ ಗಿಫ್ಟ್ ಕೊಡೋ ಮುನ್ಸೂಚನೆ ನೀಡಿದ್ದಾರೆ. ಈ ಬಾರಿಯ ದೀಪಾವಳಿ ದೇಶವಾಸಿಗಳ ಪಾಲಿಗೆ ಮತ್ತಷ್ಟು ಸಿಹಿಯಾಗಲಿದೆ. ಜನಸಾಮಾನ್ಯರ ದೈನಂದಿನ ಖರ್ಚು ಕಡಿಮೆಯಾಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿವಸದಂದು ಭಾರತೀಯರಿಗೆ ಬಿಗ್ ಗಿಫ್ಟ್ ನೀಡೋ ಮುನ್ಸೂಚನೆ ನೀಡಿದ್ದಾರೆ. ಇದರಿಂದಾಗಿ ಈ ದೀಪಾವಳಿಗೆ ನಿಮ್ಮ ಮನೆಗೆ ಬರುವ ವಸ್ತುಗಳು ಅಗ್ಗ ಆಗಲಿದೆ. ಜೊತೆಗೆ ತೆರಿಗೆಯ ಹೊರೆ ಕಡಿಮೆಯಾಗಲಿದೆ. ಕೇಂದ್ರ ಸರ್ಕಾರ ಜಿಎಸ್ಟಿ ವ್ಯವಸ್ಥೆಯಲ್ಲಿ ಮುಂದಿನ ಪೀಳಿಗೆಯ ಸುಧಾರಣೆ ತರಲು ಸಜ್ಜಾಗಿದ್ದು, ಪ್ರಸ್ತುತ ಇರುವ ಸಂಕೀರ್ಣ ತೆರಿಗೆ ವ್ಯವಸ್ಥೆಯನ್ನ ಸರಳಗೊಳಿಸಿ ಜನಸಾಮಾನ್ಯರ ಮೇಲಿನ ಹೊರೆಯನ್ನ ಇಳಿಸೋದಕ್ಕೆ ಮುಂದಾಗಿದೆ. ಏನಿದು ಹೊಸ ಜಿಎಸ್ಟಿ ವ್ಯವಸ್ಥೆ, ಏನೆಲ್ಲ ಬದಲಾವಣೆಗಳಾಗಿದೆ, ಇದರಿಂದ ನಮಗೆ ನಿಮಗೆ ಆಗುವ ಲಾಭ ಏನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹೊಸದಿಲ್ಲಿಯ ಐತಿಹಾಸಿಕ ಕೆಂಪು ಕೋಟೆಯಲ್ಲಿ ದೇಶವನ್ನ ಉದ್ದೇಶಿಸಿ ಪ್ರಧಾನಿ ಮೋದಿ ಭಾಷಣ ಮಾಡಿದ್ರು. ಈ ವೇಳೆ ಹತ್ತಾರು ವಿಷಯಗಳನ್ನ ಪ್ರಸ್ತಾಪಿಸಿದ ಮೋದಿ ಇದೇ ದೀಪಾವಳಿ ಹಬ್ಬಕ್ಕೆ ಭಾರತೀಯರಿಗೆ ಡಬಲ್ ಧಮಾಕ ನೀಡೋದಾಗಿ ಘೋಷಿಸಿದ್ದಾರೆ. ಅದರಂತೆ ಕೇಂದ್ರ ಸರ್ಕಾರ ಸರಕು ಮತ್ತು ಸೇವಾ ತೆರಿಗೆ ಅಂದ್ರೆ ಜಿಎಸ್ಟಿಯಲ್ಲಿ ಮಹತ್ವದ ಬದಲಾವಣೆ ಪ್ರಸ್ತಾವನೆ ಮಂಡಿಸಿದ್ದು, ಜಿಎಸ್ಟಿಗೆ ಕೇವಲ ಎರಡು ಸ್ಲ್ಯಾಬ್ಗಳನ್ನ ಮಾತ್ರ ಉಳಿಸ್ಕೊಂಡಿದೆ. ಅಂದ್ರೆ ಶೇಕಡ ಐದರಷ್ಟು ಮತ್ತು ಶೇಕಡ ಹದಿನೆಂಟರಷ್ಟನ್ನು ಮಾತ್ರ ಉಳಿಸ್ಕೊಳ್ಳೋದಿಕ್ಕೆ ಮುಂದಾಗಿದೆ. ಈ ಪ್ರಸ್ತಾವನೆ ಅಡಿಯಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಸ್ಲ್ಯಾಬ್ನಲ್ಲಿರುವ ಶೇಕಡ ತೊಂಬತ್ತರಷ್ಟು ವಸ್ತುಗಳನ್ನ ಶೇಕಡ ಹದಿನೆಂಟರ ಸ್ಲ್ಯಾಬ್ಗೆ ಸ್ಥಳಾಂತರಿಸಲಾಗುತ್ತೆ. ಅದೇ ರೀತಿ ಶೇಕಡ ಹನ್ನೆರಡರಷ್ಟು ಸ್ಲ್ಯಾಬ್ನಲ್ಲಿರುವ ಶೇಕಡ ತೊಂಬತ್ತೊಂಬತ್ತರಷ್ಟು ವಸ್ತುಗಳನ್ನ ಶೇಕಡ ಐದರ ಸ್ಲ್ಯಾಬ್ಗೆ ಸ್ಥಳಾಂತರಿಸಲಾಗುವುದು. ಇದರಿಂದ ಜನಸಾಮಾನ್ಯರ ಪಾಲಿಗೆ ದೊಡ್ಡ ಹೊರೆ ಇಳಿಯಲಿದೆ.
ಆತ್ಮೀಯರೇ, ದೀಪಾವಳಿ ಹೊತ್ತಿಗೆ ಏನೆಲ್ಲ ಬದಲಾವಣೆ ಆಗಲಿದೆ ಅಂತ ನೋಡೋದಾದ್ರೆ, ತಂಬಾಕು, ಗುಡ್ಕಾ ಮತ್ತು ಸಿಗರೇಟ್ ಸೇರಿದಂತೆ ಐಷಾರಾಮಿ ಮತ್ತು ಹಾನಿಕಾರಕ ಸರಕುಗಳಿಗೆ ವಿಶೇಷ ನಲವತ್ತರಷ್ಟು ದರ ಅನ್ವಯಿಸಲಿದೆ. ಸರ್ಕಾರಿ ಮೂಲಗಳ ಪ್ರಕಾರ ಇನ್ನು ಮುಂದೆ ಶೇಕಡ ನಲವತ್ತರ ವರ್ಗದಲ್ಲಿ ಕೇವಲ ಐದರಿಂದ ಏಳು ವಸ್ತುಗಳನ್ನ ಮಾತ್ರ ಹೊಂದಲಿದೆ. ಇದರಿಂದ ರೆಫ್ರಿಜರೇಟರ್, ಹವಾನಿಯಂತ್ರಣ ಮತ್ತು ಪಾತ್ರೆ ತೊಳೆಯುವ ಯಂತ್ರದಂತಹ ಹೈಟೆಕ್ ವಸ್ತುಗಳು ಇದರಿಂದ ಹೊರಗಿಳಿಯಲಿದೆ. ಇನ್ನು ವಜ್ರಗಳು ಮತ್ತು ಅಮೂಲ್ಯ ಕಲ್ಲುಗಳಂತಹ ಹೆಚ್ಚಿನ ಕಾರ್ಮಿಕ, ತೀವ್ರ ಮತ್ತು ರಫ್ತು ಆಧಾರಿತ ವಲಯಗಳ ಮೇಲೆ ಅಸ್ತಿತ್ವದಲ್ಲಿರುವ ದರಗಳ ಪ್ರಕಾರವೇ ತೆರಿಗೆ ಮುಂದುವರಿಯುತ್ತೆ. ಇಂಥ ವಸ್ತುಗಳಿಗೆ ಹೆಚ್ಚಿಗೆ ತೆರಿಗೆ ವ್ಯಯಿಸಲೇಬೇಕು. ಇನ್ನು ವಿಮಾ ವಲಯದಲ್ಲಿ ಪ್ರಮುಖ ಜಿಎಸ್ಟಿ ದರ ಪರಿಷ್ಕರಣೆಯನ್ನ ಕಾಣುವ ನಿರೀಕ್ಷೆ ಇದೆ. ಪ್ರಸ್ತುತ ಜೀವ ವಿಮೆ ಮತ್ತು ಆರೋಗ್ಯ ವಿಮೆ ಪಾಲಿಸಿ ಮೇಲೆ ಹದಿನೆಂಟರಷ್ಟು ಜಿಎಸ್ಟಿ ವಿಧಿಸಲಾಗ್ತಾ ಇದ್ದು, ಪ್ರೀಮಿಯಂಗಳು ದುಬಾರಿ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಜನ ಆರೋಗ್ಯ ವಿಮೆ ಮತ್ತು ಜೀವ ವಿಮೆ ಖರೀದಿಸೋದಕ್ಕೆ ಹಿಂಜರಿತಾ ಇದ್ದಾರೆ. ಇದನ್ನ ಮನಗಂಡ ಕೇಂದ್ರ ಸರ್ಕಾರ ಇದರ ತೆರಿಗೆ ಮೊತ್ತವನ್ನ ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿಸೋ ಸಾಧ್ಯತೆ ಇದೆ. ಮೂಲಗಳ ಪ್ರಕಾರ ವಿಮೆ ಹೊರತಾಗಿ ಆಟೋಮೊಬೈಲ್, ರಿಯಲ್ ಎಸ್ಟೇಟ್, ಹೋಟೆಲ್ ಮತ್ತು ಪ್ರವಾಸೋದ್ಯಮದಂತಹ ಕ್ಷೇತ್ರಗಳು ಮುಂದಿನ ಕೆಲವು ತಿಂಗಳಲ್ಲಿ ನಡೆಯಲಿರುವ ಜಿಎಸ್ಟಿ ಕೌನ್ಸಿಲ್ ಸಭೆಗಳಲ್ಲಿ ಕಡಿಮೆ ಜಿಎಸ್ಟಿಗೆ ಒಳಪಡೋ ಸಾಧ್ಯತೆ ಇದೆ. ಈ ವಲಯದಲ್ಲಿ ಜಿಎಸ್ಟಿ ದರಗಳನ್ನ ಕಡಿಮೆ ಮಾಡಿದ್ರೆ ಬೇಡಿಕೆ ಹೆಚ್ಚಾಗಲಿದ್ದು ಆರ್ಥಿಕತೆಗೆ ಪ್ರಚೋದನೆ ನೀಡುತ್ತೆ. ಆಟೋಮೊಬೈಲ್ ಕ್ಷೇತ್ರಕ್ಕೆ ಮತ್ತಷ್ಟು ಬೂಸ್ಟ್ ಕೊಟ್ಟಂತಾಗುತ್ತೆ. ಕಾರ್, ಬೈಕ್ಗಳ ಮೇಲೆ ಇಳಿಕೆಯಾಗುವ ಸಾಧ್ಯತೆ ಇದೆ. ನೋಡೋಣ, ಇನ್ನೇನು ಕೆಲವೇ ದಿನಗಳಲ್ಲಿ ದೀಪಾವಳಿ ಬರುತ್ತೆ. ಹೀಗಾಗಿ ಮೋದಿ ಏನೆಲ್ಲ ಬಂಪರ್ ಗಿಫ್ಟ್ ಕೊಡ್ತಾರೆ ಅನ್ನೋದು ಅವತ್ತೇ ಗೊತ್ತಾಗುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.